ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ,
ನಮಸ್ಕಾರ ಸರ್.
ನಮಸ್ಕಾರ.
ಅದೇ ಆಮೇಲೆ ಒಂಚೂರು ಹಾಕ್ತೀನಿ ಸರ್ ಅದು.
ಇದೊಂದು Force Toofan ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು.
ಎಷ್ಟು ಮಾಡೋದು ಇದು?
ಎರಡ್ ಸಾವಿರದ ಹನ್ನೆರಡು.
ಎರಡು ಸಾವಿರದ
ಹನ್ನೆರಡು.
ಎರಡು ಸಾವಿರದ ಹನ್ನೆರಡಾ?
ಹಾ.
ಓನರ್ನ?
Third owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಾರು ಆಯ್ತಾ ಗಾಡಿ ಮೇಲೆ?
ಲೋನ್ ಇಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ರನ್ನಿಂಗು ಅದು ಎಷ್ಟೋ ಎಪ್ಪತ್ತು ಸಾವಿರನ ಆಗಿದೆ ಸರ್. ಒಂದ್ ಸರ್ತಿ ಅದು ಇದು ಖರಾಬಾಗಿತ್ತು ರನ್ನಿಂಗು.
ಹಾಂ ಹ್ಞೂ ಹ್ಞೂ
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನು?
ಹಾ ಸರ್, ಚೆನ್ನಾಗಿದೆ.
ಟೈರ್ಗಳನ್ನು?
ಸರ್, ಟೈರ್ಗಳು ನಾಲ್ಕು ರಿಮೋಟ್ ಇದೆ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ?
ಹಾ ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಸಿಕ್ಕಾಪಟ್ಟೆ ಮಾಡಿಸಿದ್ವಿ.
ಏನೇನಾಯ್ತು ಒಳಗಡೆ?
ಎಂಪ್ಲಿ ಊಫರ್ ಇದೆ ಗಾಡಿ ಒಳಗಡೆ.
ಹ್ಞೂ
ಸೀಟಿಂಗ್ ಎಲ್ಲ ಅದು ಲೇಟೆಸ್ಟ್ ಒಂಥರ ಇದು ಮಾಡಿಸಿದೀವಿ, ಅದಕ್ಕೆ ಖರ್ಚು ಮಾಡಿಸಿದೀವಿ.
ಹಾಂ.
ಹ್ಮ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಹದಿಮೂರು ಹದಿನಾಲ್ಕು ಬರುತ್ತೆ ಸರ್.
ಹದಿಮೂರಿಂದ ಹದಿನಾಲ್ಕು.
ಹಾ ಸರ್.
ಗಾಡಿಯನ್ನು ರೆಸ್ಟ್ ಗಿಸ್ಟ್ ಏನಿದೆಯಲ್ಲ, ತೊಟ್ಟಿ ಗಿಡ ಚೆನ್ನಾಗಿದೆಯಾ?
ಏನಿಲ್ಲ ಸರ್, ಏನ್ ಫೋಟೋ ಹಾಕಿದೀನಿ ಅದೇ ಫೋಟೋ ನಿನ್ನೆ ತೆಗ್ದಿರೋದು.
ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿದು?
ಸರ್, ಜೇವರ್ಗಿ ಸರ್.
ಜೇವರ್ಗಿ?
ಹಾ ಸರ್.
ಜೇವರ್ಗಿ ಲೋಕಲಾ?
ಹಾ ಸರ್, ಲೋಕಲ್ ಸರ್, ಟೌನ್ ಅಲ್ಲಿ.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಆರು ಎಂಬತ್ತು ಹೇಳಿದ್ದೀನಿ ಸರ್.
ಆರು ಎಂಬತ್ತು?
ಹಾ ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಎರಡ್ ಸಾವಿರದ ಹನ್ನೆರಡು.
ಹನ್ನೆರಡು ಮಾಡಲ್, ಆರು ಎಂಬತ್ತಾ?
ಹಾ ಸರ್.
ಓನರ್ ಎಷ್ಟು?
Third owner.
ಮೂರು ಓನರ್ ಆಗಿದೆ.
ಹ್ಮ್.
ಫೈನಲ್ ಎಷ್ಟು ಮಾಡ್ಕೊಡ್ತೀರಾ ಇದು?
ಮಾಡೋಣ ಸರ್, ಏನ್ ನಿಮ್ ಚಾನೆಲ್ ಕಡೆಯಿಂದ ಬಂದ್ರೆ ಒಂದು ಹತ್ತು ಹದಿನೈದು ಕಮ್ಮಿ ಮಾಡೋಣ.
ಒಂದು ಹತ್ತು ಹದಿನೈದು ಸಾವಿರ ಹೆಚ್ಚಿಗೆ ಮಾಡ್ತೀರಾ?
ಹಾ ಸರ್.
ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹಾ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಖಂಡಿತ ಸರ್, ಮಾಡೋಣ.
Thank you sir.
Okay sir, welcome.